छोटू क्या कर रहे?
हाँ सर, चपाती बना रहे हैं।
चपाती बना रहे?
हाँ सर।
ओ राइस भी राइस खाता नहीं तुम?
नाइट को नहीं खाते सर।
ನೈಟ್ ಕೋ ರೈಸ್ ನೈ ಖಾತಾ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ನಾನಿವಾಗ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮ ಅಂದರೆ ಸ್ವರ್ಗ ನಿರ್ಮಾಣ ಮಾಡ್ತಾ ಇರುವಂಥ ಜಾಗದಲ್ಲಿದ್ದೀನಿ. ಇವರೆಲ್ಲ ನಮ್ಮ ಹಿಂದಿ ಹಿಂದಿ ಹುಡುಗರು, ಅಂದರೆ ಏನು ಹೇಳ್ತಾರೆ ಅದನ್ನು, ಉತ್ತರ ಕರ್ನಾಟಕ ಏನದು North Indians.
North Indians.
So ಇವರೆಲ್ಲ ನಮ್ಮ ಅಕ್ಕಿಲಿ ಮಾಡಿರೋದಾಗ್ಲಿ ಸ್ವಲ್ಪ ಅದನ್ನೆಲ್ಲ ಊಟ ಮಾಡಲ್ಲ. ನಾವು ಇವರಿಗೆಲ್ಲ ಇಲ್ಲಿ ರೇಷನ್ ಕೊಡ್ತೀವಿ ಅಂದ್ರೆ ಅವ್ರು ಊಟ ಮಾಡೋದಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಇಷ್ಟ ಬಂದು ಹಾಲು ಮತ್ತು ಚಪಾತಿನ ಚೆನ್ನಾಗಿ ಮಾಡ್ಕೊಂಡು ಅವರೇ ರೆಡಿ ಮಾಡ್ಕೊಂಡು ತಿಂತಾರೆ. ನೋಡಿ, ನಿಜವಾಗ್ಲೂ ನಾನು ಇವತ್ತು ನಮ್ಮ ಸಮಾಜದಲ್ಲಿ ಎಷ್ಟೋ ಜನ ಯುವಕರು ಹಾಳಾಗಿ ಹೋಗ್ತಿರೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಬಟ್ ಇವರು ಉತ್ತರ ಪ್ರದೇಶ ಮತ್ತು ಜಾರ್ಖಂಡು ಆ ಕಡೆಯಿಂದೆಲ್ಲ ಬಂದು ಕತ್ತೆ ಥರ ಕೆಲಸ ಮಾಡ್ತಾರೆ ಸ್ನೇಹಿತರೆ. ನಿಜವಾಗ್ಲೂ ನಾನು ಕಣ್ಣಾರೆ ನೋಡ್ತಿರೋದು ಹೇಳ್ತೀನಿ. ಗಾರೆ ಕೆಲಸ ಆಗಿರ್ಬೋದು, ಸಿಮೆಂಟ್ ಕೆಲಸ ಆಗಿರ್ಬೋದು, ಬಿಲ್ಡಿಂಗ್ ಕೆಲಸ ಅಂತ ಬಂದರೆ ಕತ್ತೆ ಥರ ದುಡಿತಾರೆ. ಸೊ ನೈಟ್ ಊಟಕ್ಕೆ ಅವರು ರೈಸ್ನ ಜಾಸ್ತಿ ಯೂಸ್ ಮಾಡಲ್ಲ, ಚಪಾತಿ ಯೂಸ್ ಮಾಡ್ತಾರಂತೆ. ಸೊ ನಾನಿವತ್ತು ಹಂಗೆ ನೈಟ್ ಹೊತ್ತು ಬಂದೆ, ನಾವು ಏನೇನು ಕೆಲಸ ಮಾಡಿದಾರೆ ನೋಡೋಣ ಅಂತ. ಚಪಾತಿ ಸುಡ್ತಾ ಇದ್ರು, ಇಲ್ಲೇ ಕೆಲಸ ನಡೀತಾ ಇದೆ. ಒಂದು ಕಲ್ಲು ಇಟ್ಕೊಂಡು ಅವರೇ ಒಂದು ಇದು ಮಾಡ್ಕೊಂಡು ಸುಡ್ತಾ ಇದಾರೆ. ಏ ಕ್ಯಾಸ ಕರ್ದಿಯಾ, ಅಚ್ಚ ಕರ್ದಿಯಾ, ದೇದೋ ಏಕ್ ದೇಖೆಗೆ
हाँ सर।
ಅಯ್ಯ ಫ್ಲ್ಯಾಶ್.
ಪೂರಿ ಹೋಗಯ್ಯ ಪೂರಿ. ಅಯ್ಯೋ ಚೋಡ್ರಿ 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 ಪರನೇ
ಅಯ್ಯೋ,
इसको साइड हटाते हैं।
ಆರ್ ಏಕ್ ಕರೋ. हाँ अभी कर रहे हैं। हाँ हाँ
ಉಸ್ಕಾ ಸಾಥ್ ಕ್ಯಾ
ಉಸ್ಕಾ ಸಾಥ್ ಕುಚ್ ಭಿ ನೈ. ಸೊ ಏನೋ ಮಾಡ್ತಾವ್ರೆ, ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ. ಚೆನ್ನಾಗಿ ಏನೋ ಮಾಡ್ತಾರೆ ಹುಡುಗರು. ನೋಡಿ ಎಷ್ಟು ಕಷ್ಟಪಡ್ತಾರೆ ಅಂದರೆ ಈ ಹುಡುಗರು ಭಾಳ ಕಷ್ಟಪಡ್ತಾರೆ. ನೋಡಿ ಅವ್ರ ಅಡುಗೆನ ಅವರೇ ಮಾಡ್ಕೊಂಡು ಊಟ ಮಾಡ್ತಾರೆ. ನಾವು ರೇಷನ್ ಕೊಡಿಸ್ತೀವಿ ಅಂದ್ರೆ ಅವ್ರು ತೊಗೊಳಲ್ಲ, ಅವ್ರದ್ದೇ ಒಂದು ಸ್ಟೈಲು ಊಟದ್ದು. ಬಾಯಲ್ಲಿ ನೀರು ಬತ್ತೈತೆ, ಸುಡ್ತಾ
वीडियो खराब कर दिलो ना गोले से।
ಸುಡ್ತಾರಲ್ಲ ಚೆನ್ನಾಗಿ, ಸ್ಮೆಲ್ ಬೇರೆ ಚೆನ್ನಾಗೈತೆ. ಹಾಂ ಏ ಪಿಜ್ಜಾ ಬರ್ಗರ್ ಎಲ್ಲ ತಿನ್ನೋದು ಮಗ, ಇದು ಪೌಷ್ಟಿಕ ಆಹಾರ.
ಇದು?
ಮತ್ತು ನೋಡೋರು ಶ್ರಮದಿಂದ ಮಾಡಿರೋದು. ಹ್ಞೂ ಪಿಜ್ಜಾ ಬರ್ಗರ್ ಎಲ್ಲ ಯಾವ್ಯಾವ ಕೈಯಿಂದ ಮಾಡಿರ್ತಾರೆ ಯಾರಿಗೆ ಗೊತ್ತು. ಹ್ಞೂ ಅವರೇ ಒಂದು ಚಿನಿಮಿನಿ ಎಲ್ಲ ರೆಡಿ ಮಾಡ್ಕೊಂಬಿಟ್ಟವ್ರೆ. ಹೋಗ್ಯಾ ದೋಮಿನಿ?
दो मिनट सर।
ಏಯ್ ಲೈಟ್ ಬಿಡೋ, ನಾನು ಕಾಣಲ್ಲ.
ಲೈಟ್ ಬಿಡು.
चार तक।
ಕ್ರೌಡೆಲ್ಲ ತೋರಿಸ್ಬೇಕಲ್ಲಪ್ಪ ನೀನು. ಪ್ರೇಕ್ಷಕರು ಎಷ್ಟು ಜನ ಇದ್ದಾರೆ ಇಲ್ಲೆಲ್ಲ, ಎಲ್ಲ ಬರ್ಗೆಟ್ಕೊಂಡು ಕಾಯ್ತಾವ್ರೆ ಚಪಾತಿ ಯಾವಾಗ ಮಾಡ್ತಾರೆ ಅಂತ. ಆ ಎಲ್ಲ ಕಾಯ್ತಾವ್ರೆ ಚಪಾತಿ ಯಾವಾಗ ಆಗುತ್ತೆ ಅಂತ ನೋಡಲ್ಲಿ. ಅಣ್ಣ ಇಟ್ಟ.
ಓ, ಅದ್ರ ಮೇಲೆ ಒಂದು ಇಟ್ಬಿಟ್ಟು ಊದ್ಸೋದು.
ಚಕ್ಲಿ ಹಾಕಲ್ಲ, ಚಕ್ಲಿ ಚಕ್ಲಿ.
ಒಂದ್ ಮೂರ್ ಚಪಾತಿ ತಿಂದ್ರೆ ಮುಗಿದೆ, ಹೊಟ್ಟೆ ತುಂಬದ ಹೋಗ್ಬಿಡುತ್ತೆ.
ಹಾಂ
ಎಣ್ಣೆನೇ ಹಾಕಲ್ಲ.
ಎಣ್ಣೆ ಇಲ್ಲ, ವಿತೌಟ್ ಆಯಿಲ್ ಚಪಾತಿ. ಹೌದು ಅಲ್ವಾ, ಒಂಚೂರು ಎಣ್ಣೆ ಯೂಸ್ ಮಾಡ್ತಿಲ್ಲ ಅವರು.
ಹ್ಞೂ, ಎಣ್ಣೆನೇ ಹಾಕ್ತಿಲ್ಲ,
ಹಾಂ ಹಾಂ और एक कर दो मैं खाता हूँ.
चाहिए क्या सर?
ಹಾಂ ಹಾಂ ಡಲೋ.
हम्म,
ಹಾಂ ठीक है, ವಿತೌಟ್ ಆಯಿಲ್ ಚಪಾತಿ ಇದು.
ವಿತೌಟ್ ಆಯಿಲಲ್ಲಿ. ಅದಕ್ಕೆ ಅವ್ರು ಅಷ್ಟು ಸ್ಟ್ರಾಂಗಾಗಿ ಕೆಲಸ ಮಾಡೋದು ಬೆಳಗ್ಗೆ ಸಾಯಂಕಾಲದವರೆಗೂ.
ಹ್ಞೂ ನೋಡೋಣ
ಒಂದು ಲೆವೆಲ್ ಹೆಂಗ್ ತೆಗಿತಾರ ನೋಡೋಣ.
ಏನು ಕರ್ಣ, ಆಯಿತಾ? ಸರಿ ಆಯಿತು ಬಾ. ಸರಿ ಸರಿ.
ಡೈಲಿ ತುಮ್ಮಿ ಕರ್ತಾ है ए चपाती
हाँ, मैं ही करता हूँ, सभी आदमी करता है।
सब्जी सभी आप करता है।
ಹಂಚ್ಕೊಂಡ್ಬಿಡ್ತಾರೆ ಒಂದೊಂದು.
रेडी मारने के लिए सभी करता है।
ಹ್ಞೂ ಸೊ ತುಂಬ ಚೆನ್ನಾಗಿ ಚಪಾತಿ ರೆಡಿ ಆಗ್ತಾ ಇದೆ. ಆಹಾ, ಗ್ರೇವಿ ಏನಿಲ್ಲ, ಗ್ರೇವಿ ನೈ
भाजी काय बना बनाते हैं भाजी?
ಇಲ್ಲ, ಅವ್ನು ಚಿಕನ್ ಮಾಡ್ತಾನಂತ ಇವತ್ತು. ನಾನು ಚಿಕನ್ ತಿನ್ನಲ್ವಲ್ಲ
भाजी मालूम नहीं मेरे को,
हाँ, भाजी नहीं बनाते?
भाजी मालूम नहीं, भाजी किसको बोलता है।
नहीं, सांबर
हाँ बनाते हैं ना,
क्या बनाते उसके साथ? चपाती के चपा, चपाती के
सांभर,
ನೋಡು, ಎಷ್ಟೊಂದು ಜನ ಕಾಯ್ಕೊಂಡು ಕೂತಾರೆ
साथ क्या बनाते?
सांभर बनाते हैं। अभी चिकन बनाएंगे,
ನೋಡಲ್ಲಿ ಚಪಾತಿಗೆ.
ओ चिकन।
अभी चिकन बनाएंगे।
एक एक कितना खाता है?
एक एक तीन चार
ಏಕೆ ಆದ್ಮಿ
एक
चार तीन।
ನೀನೊಬ್ನ ಆ್ಯಡ್ ಆದ ಇದಕ್ಕೆ, ಅವನೊಬ್ರು ಆ್ಯಡ್ ಆದ್ರನಪ್ಪ.
तीन चार. ಅದಕ್ಕೆ ಇಪ್ಪತ್ತು ಮಾಡೋನು ಚಪಾತಿ.
ಏಯ್ ಇಷ್ಟೊಂದು ಚಪಾತಿ ಮಾಡಾರ ಪಾಪ, ಖುಷಿ ಆಗುತ್ತೆ ಈ ಥರ ಜೀವನ.
ಇಲ್ಲಿ ನಾಲ್ಕು ಕೆ ಜಿ ಚಿಕನ್.
ನಾನು ನಿಜವಾಗ್ಲೂ ಹೆಮ್ಮೆ ಪಡ್ತೀನಿ ಮಗ. ನಾನು ಎಷ್ಟೋ ಜನ ಈ ಹುಡುಗರು ಲೈಫ್ನ ಹಾಳು ಮಾಡ್ಕೊಂಡ್ಬಿಟ್ಟಿರ್ತಾರೆ.
ಹ್ಞೂ,
ಇಲ್ಲೆಲ್ಲ ದುಡಿಯೋಕೆ ಅಂತ ಬೆಂಗಳೂರಿಗೆ ಬಂದು ಎಷ್ಟು ದರಿದ್ರವಾಗಿ ಬದುಕ್ತಾರೆ ಕೆಲವರು, ಎಲ್ಲರೂ ಅಲ್ಲ. ನೋಡು ಅವ್ರು ಉತ್ತರ ಕರ್ನಾಟಕ, ಉತ್ತರ ಕರ್ನಾಟಕ ಅಂತೀನಿ, Jharkhand, ಏನಪ್ಪ ಅದು
north India north India
U P Bihar.
U P Bihar ಆ ಸೈಡಿಂದ ಬಂದು ನಾನು ನೋಡ್ತೀನಲ್ಲ, ಕತ್ತೆ ದುಡ್ದಂಗೆ ದುಡಿತಾರೆ ಅವ್ರ.
ಯಾರು
ಕೆಲಸನೂ ಅಷ್ಟೇ ಹೇಳಿಸ್ಕೊಳ್ಳಲ್ಲ, ಮಾಡ್ತಾರೆ. ಅಭಿ ಹೋಗಯ್ಯ, ಏಕ್ ದೇದೋ ಏ ದೇದೋ
नहीं सर, अभी सर ये बहुत गर्म होगा, हाँ जल जाएगा सर।
ಬಹುತ್ ಗರಮ್ ಹೈ, ನೀಚೆ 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 ಕಾ दे दो.
नीचे वाला
आ नहीं है, नीचे नीचे नहीं, एक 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 बस नीचे दे दो,
ये दो ले लीजिए सर।
तो ले लिए.
नीचे नीचे फुल फुल नीचे.
ओहो,
हाँ गरम कम हो गया ना, वो बोल रहा हूँ. एक दे दो. हाँ ಯಾರಿಗೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ಊಟಕ್ಕೆ ಬೆಲೆ ಕೊಡ್ಬೇಕು ಒಂದು ನಿಮಿಷ. ನಾವು ಯಾರಿಗೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ಊಟಕ್ಕರ ಬೆಲೆ.
इसमें सर चटनी उटनी कुछ भी नहीं है।
ಹಾಂ ಏ ಪರ ನೈ ಏಕ್ ದೇಖೆಂಗೆ. ಹಾಂ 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 ಕೈಯಂಗೆ. ಹ್ಞೂ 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 ಅಚ್ಚಾ,
ಹ್ಞೂ,
ನಾನು ನಾನು ನಾನೊಂದು ಮಾಡಿ
ನೋ ಆಯಿಲ್.
ವಿತೌಟ್ ಆಯಿಲು, ಎಲ್ಲ ಆಯಿಲ್ ಇಲ್ಲ,
ಮೂರು ಲೇಯರ್ ಇದೆ ಚಪಾತಿ.
ಹ್ಞೂ ಆಯಿಲ್ ಇಲ್ಲ, ಮೂರು ಲೇಯರ್ ಇದೆ. ಆಹಾ ಸಖತ್ತಾಗಿದೆ. ಹೋಟ್ಲಿಗೆ ಹೋದ್ರೆ ಯಾವ್ಯಾವ ದಿವಸದ ಫ್ರಿಜ್ಜಲ್ಲಿ ಇಟ್ಟಿದ್ದೆಲ್ಲ ಮಾಡ್ಕೊಡ್ತಾರೆ. ಫ್ರೆಶ್ಶು ನೋಡು, ಈಗಲೇ ಕಲಸಿ ಈಗಲೇ ಮಾಡಿ.
ಒಲೆ ಒಲೆಲಿ ಮಾಡ್ತಾರೆ.
ಒಲೆನೂ ಹೊಸದೇ, ಒಲೆನೂ ಹೊಸದೇ, ಸೌದೆನೂ ಹೊಸದೇ.
ಒಲೆ ಗ್ಯಾಸ್ ಗ್ಯಾಸ್ ಇಲ್ಲ, ಏನಿಲ್ಲ.
ಹ್ಞೂ ತುಂಬ ಚೆನ್ನಾಗಿ ಮಾಡ್ತೀರ, ತುಂಬ ಚೆನ್ನಾಗಿದೆ. ಹ್ಞೂ ಹ್ಞೂ ನಿಮಗೂ ಬೇಕಾ?
ಅಣ್ಣ, ನಮಗೂ ಬಾಯಲ್ಲಿ ನೀರು ಬರ್ತೈತೆ.
ನಿಮಗೂ ಬೇಕಂದರೆ ಜನಸ್ನೇಹಿ ಆಶ್ರಮದಲ್ಲಿರೋ ಹೊಸ ಜಾಗ ಕಟ್ಟಡ ನಿರ್ಮಾಣ ಆಗ್ತಿದೆ, ಅಲ್ಲಿ ಅಲ್ಲಿಗೆ ಬರಬೇಕು. ಅಲ್ಲಿ ಹುಡುಗರು ಮಾಡ್ತಾವ್ರೆ, ಕೊಡಿಸ್ತೀನಿ.
Thank you ಅಣ್ಣ.
ಹ್ಞೂ
ಹೋಟೆಲ್ ಕಾ ನಾಮ್, ಹೋಟೆಲ್ ಕಾ ನಾಮ್ ಬೋಲೋ.
ಜನಸ್ನೇಹಿ ಫಾಸ್ಟ್ ಫುಡ್.
ಜನಸ್ನೇಹಿ Janasnehi
ಹ್ಮ್
ಚಿಕ್ಕಪ್ಪ ನಿನಗೆ.
ನಾನು ಒಂದು ಕೂಡ
ಹ್ಮ್
हमारे कोई
ಅಮ್ಮ.
ಸಕ್ಕ ನಿಜಲು ಎಷ್ಟು ಚೆನ್ನಾಗೈತೆ ಗೊತ್ತಾ?
ಏ ಎಲ್ಲಾರು ಎರಡೆರಡು ಮಾಡ್ಕೊಂಡವ್ರು ಬರ್ರೋ ಪಾಪ.
ಏ ಎರಡೆರಡು ಮಕ್ಕಳು ಬಿಡೋಣ, ಸಾಕ್ಬಿಡ್ರಿ. ಹಿಂಗ
ಏ ಬೇಡ ಬೇಡ, ಅವಂದ್ರ ಪಾಪ ಬೇಡ.
ले लीजिए, आइए इधर, बहुत ज्यादा है, लीजिए ना।
ಕಾವ ಕಾವ ಭಯ್ಯ, ಕಾವ ಭಯ್ಯ. ಆಪ್
ಏ ನಿಜಲ್ ಚೆನ್ನಾಗೈತೆ.
ಮಗ ಏನೋ ಆಸೆ ಪಡ್ತದೆ, ಒಂದು ಫೋಟೋ ಹಿಡಿದ್ಬಿಡ್ತೀನಿ ಬರೋಣ. ಈ ಕಡೆ ಬೆಳಕಿಗೆ ಬರಪ್ಪ, ಕಾಣಲ್ಲ.
ಹಿಂಗ್ ಬಾರೋ, ಏ ಹಂಗಲ್ಲ ಹಿಂಗ್ ಬಾರೋ.
हाँ
वीडियो भी खा खराब देख लीजिए।
अच्छा बना भैया, खुश रहो।
हम दिलो तू खराब, एगो गिराक बहुत खराब।
कौन सा गाँव भैया आपका?
बिहार।
बिहार। आप सभी बिहार है। Thank you. ಏನಣ್ಣ, ನಾಲ್ಕು ಲೇಯರ್ ಇದಾವೆ, ಒಂದು ಎರಡು ಮೂರು ನಾಲ್ಕು ಲೇಯರ್.
ಅವೆಲ್ಲ.